Welcome back to AYUSH and Akanksha YouTube channel. ತುಂಬ ಜನರು ಈಗ ಮಲ್ಲಿಗೆ ಕೃಷಿಯನ್ನು ಮಾಡುವಂತಹ ಇಂಟ್ರೆಸ್ಟಲ್ಲಿ ಇದ್ದಾರೆ. ಹಾಗೆ ಅವರು ನನ್ನ ಬಳಿ ಕೇಳ್ತಾರೆ, ನಾವು ಈ ತಿಂಗಳಲ್ಲಿ ಮಲ್ಲಿಗೆ ಗಿಡವನ್ನು ನೆಡಬಹುದಾ ಅಥವಾ ನಾವು ಯಾವ ತಿಂಗಳಲ್ಲಿ ಮಲ್ಲಿಗೆ ಗಿಡವನ್ನು ನೆಟ್ಟರೆ ಒಳ್ಳೆಯದು ಅಂತ ಕೇಳ್ತಾ ಇದ್ದಾರೆ. ಈಗ ನೀವು ಮಲ್ಲಿಗೆ ಗಿಡಗಳನ್ನು ಖಂಡಿತವಾಗಿ ನೆಡಬಹುದು, ಆದರೆ ಮೇ ಎಂಡ್ ತನಕ ನೀವು ನೆಡಬಹುದು. ಅದರ ನಂತರ ನೆಡುವುದು ಅಷ್ಟೊಂದು ಒಳ್ಳೆಯದಲ್ಲ. ಯಾಕಂದರೆ ಆಗ ಮಳೆ ಬರುವಂತಹ ಸಮಯ. ನಾವು ಗಿಡವನ್ನು ನಟ್ಟ ಕೂಡಲೇ ಮಳೆ ಬಂದರೆ ನಾವು ನಟ್ಟಂತಹ ಗಿಡಗಳು ಹಾಳಾಗ್ತದೆ, ಅಂದರೆ ಬೇರು ಕೊಳೆತು ಹೋಗ್ತದೆ. ಹಾಗಾಗಿ ನಾವು ಈಗ ನಟ್ಟರೆ ಒಳ್ಳೆಯದು. ಇಲ್ಲದಿದ್ದಲ್ಲಿ ಮಳೆಗಾಲದಲ್ಲಿ ನಟ್ಟರೂ ಪರವಾಗಿಲ್ಲ, ಆದರೆ ನೀವು ಮಳೆ ಬೀಳದಂತಹ ಜಾಗದಲ್ಲಿ ಇಡಬೇಕು. ಆಗಲೂ ಕೂಡ ನೀವು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬಹುದು. ಮಲ್ಲಿಗೆ ಗಿಡವನ್ನು ನೆಡಲು ಸೂಕ್ತವಾದ ಸಮಯ ಅಂದರೆ ಅಕ್ಟೋಬರ್ ಅಂತ ಹೇಳಬಹುದು. ನೀವು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನೀವು ಗಿಡಗಳನ್ನು ನೆಟ್ಟರೆ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆ ಈಗ ಮಾರ್ಚ್ ಏಪ್ರಿಲ್ನಲ್ಲೂ ಕೂಡ ನೀವು ಗಿಡಗಳನ್ನು ನೆಡಬಹುದು. ಆದರೆ ಮುಂದೆ ಬರುವಂತಹದ್ದು ಮಳೆಗಾಲ, ಆಗ ಸ್ವಲ್ಪ ನಮಗೆ ತೊಂದರೆ ಆಗಬಹುದು. ನಾವು ಏಪ್ರಿಲಲ್ಲಿ ಗಿಡವನ್ನು ನೆಟ್ಟರೆ ತುಂಬ ಮಳೆ ಬರುವಂತಹ ಸಮಯ ಜೂನ್ ಆಗಿರುವುದರಿಂದ ಗಿಡವನ್ನು ನಟ್ಟು ಎರಡು ತಿಂಗಳು ಆಗಿರ್ತದೆ. ಆಗ ಅಷ್ಟೊಂದು ಏನೂ ಸಮಸ್ಯೆ ಆಗುವುದಿಲ್ಲ. ಆದರೂ ಕೂಡ ನಾವು ಮಳೆ ನೀರು ನಿಲ್ಲದಂತೆ ನಾವು ನೋಡಿಕೊಳ್ಬೇಕಾಗ್ತದೆ. ಪಾಟ್ ಅಥವಾ ಈ ರೀತಿಯಾದ ಟಬ್ಗಳಲ್ಲಿ ನಟ್ಟಿದ್ದಲ್ಲಿ ನಾವು ಅದಕ್ಕೆ ಏನಾದರೂ ಪ್ಲಾಸ್ಟಿಕ್ ಶೀಟನ್ನು ಕವರ್ ಮಾಡಬಹುದು. ಅಥವಾ ನೆಲದಲ್ಲಿ ನಟ್ಟಿದ್ದರೆ, ನೀವು ತುಂಬ ಹೊಂಡ ಮಾಡಿ ನಟ್ಟಿದ್ದರೆ ನೀವು ಹೊಂಡವನ್ನು ಮುಚ್ಚಬೇಕಾಗ್ತದೆ. ಮಳೆಗಾಲದಲ್ಲಿ ಹೊಂಡದ ರೀತಿಯಲ್ಲಿ ಇದ್ದಾಗ ಅದರಲ್ಲಿ ನೀರು ನಿಂತು ಗಿಡಗಳು ಹಾಳಾಗ್ತದೆ. ಹಾಗಾಗಿ ನಾವು ಏಪ್ರಿಲ್ ತನಕ ನಾವು ಗಿಡಗಳನ್ನು ನೆಡಬಹುದು, ಅದರ ನಂತರ ಗಿಡವನ್ನು ನೆಡಲಿಕ್ಕೆ ಹೋಗಬಾರ್ದು. ಮಳೆ ಮುಗಿದ ನಂತರ ನಾವು ಗಿಡಗಳನ್ನು ನೆಡಬೇಕು. ಅಂದರೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಗಿಡವನ್ನು ನಾವು ಪುನಃ ನೆಡಲು ಪ್ರಾರಂಭಿಸಬಹುದು. ಮಳೆಗಾಲದಲ್ಲಿ ನಟ್ಟರೆ ಏನೂ ಆಗುವುದಿಲ್ಲ, ಆದರೆ ನಾವು ತುಂಬಾ ಕೇರ್ ಮಾಡಿ ಅದನ್ನು ಬೆಳೆಸಬೇಕಾಗ್ತದೆ. ನಾನು ಕೂಡ ಮಳೆಗಾಲದಲ್ಲೇ ಗಿಡವನ್ನು ನಟ್ಟಿದ್ದು, ನಂತರ ಅದನ್ನು ನಾನು ಮಳೆ ಬೀಳದ ಜಾಗದಲ್ಲಿ ತೆಗೆದುಕೊಂಡು ಹೋಗಿ ಇಟ್ಟಿದ್ದೆ. ನಂತರ ಮಳೆ ಮುಗಿದ ನಂತರ ಪುನಃ ನಾನು ಬಿಸಿಲಿಗೆ ತಂದು ಇಟ್ಟಿದ್ದೆ. ಈ ರೀತಿಯಾಗಿ ನಾನು ಮಳೆಗಾಲದಲ್ಲಿ ನಟ್ಟಂತಹ ನನ್ನ ಮಲ್ಲಿಗೆ ಗಿಡಗಳನ್ನು ಪ್ರಾರಂಭದಲ್ಲಿ ನೋಡಿಕೊಳ್ತಾ ಇದ್ದೆ. ಮಳೆಗಾಲದಲ್ಲಿ ಬಿಸಿಲು ತುಂಬ ಕಡಿಮೆ ಇರುವುದರಿಂದ ನಾವು ಗಿಡವನ್ನು ನಟ್ಟಾಗ ಅದರ ಬೆಳವಣಿಗೆ ತುಂಬ ಸ್ಲೋ ಆಗಿ ಆಗ್ತದೆ. ಮಳೆಗಾಲ ಮುಗಿದ ನಂತರ ಬಿಸಿಲು ಬಂದಾಗ ಅದು ಸರಿಯಾಗಿ ಒಂದು ಬೆಳವಣಿಗೆ ಹೊಂದುತ್ತದೆ ಅಂತ ಹೇಳ್ಬಹುದು. ನೀವು ಗಿಡವನ್ನು ಈಗ ನೆಡಬೇಕಂತ ಇದ್ದಲ್ಲಿ ನೀವು ಗಿಡವನ್ನು ನೆಡಬಹುದು. ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಜಾಗ್ರತೆ ಮಾಡಿದರೆ ಆಯಿತು. ಅಂದರೆ ಏನಾದರೂ ಕವರನ್ನು ಹಾಕಿ ಅಥವಾ ಅದನ್ನು ಸ್ವಲ್ಪ ನೀರು ಬೀಳದ ಜಾಗದಲ್ಲಿ ಇಟ್ಟು ಅದನ್ನು ಒಂದು ಪ್ರೊಟೆಕ್ಟ್ ಮಾಡಬೇಕು ಅಷ್ಟೇ. ನಾನು ಇಲ್ಲಿಯ ತನಕ ಮಲ್ಲಿಗೆ ಗಿಡಗಳನ್ನು ಈ ತಿಂಗಳು ಅಂದರೆ ಏಪ್ರಿಲ್ ತಿಂಗಳಲ್ಲಿ ನೆಡಬಹುದಾ, ಹಾಗೆ ಯಾವ ತಿಂಗಳಲ್ಲಿ ನೆಟ್ಟರೆ ಒಳ್ಳೆಯದು, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಿದ್ದೇನೆ. ಆಲ್ರೆಡಿ ಇದರ ಬಗ್ಗೆ ಹೇಳಿದ್ದೇನೆ, ಆದರೂ ಕೂಡ ತುಂಬ ಜನರು ಕೇಳ್ತಾ ಇರುವುದರಿಂದ ಇನ್ನೊಮ್ಮೆ ಇದರ ಬಗ್ಗೆ ಹೇಳಿದ್ದೇನೆ. ಹಾಗೆ ನಾನು ಇವತ್ತು ಮುಖ್ಯವಾಗಿ ಇಂದಿನ ಈ ವಿಡಿಯೋದಲ್ಲಿ ತಿಳಿಸಬೇಕಾಗಿರುವುದು, ನೀವು ಮಲ್ಲಿಗೆ ಗಿಡಗಳನ್ನು ತಂದು ನಡುವಾಗ ಖಾಲಿ ಮಣ್ಣಿನಲ್ಲಿ ಅಂದರೆ ಮಣ್ಣು ಮಾತ್ರ ಹಾಕಿ ಅದರಲ್ಲಿ ನಡಲಿಕ್ಕೆ ಹೋಗಬೇಡಿ. ಮಣ್ಣಿನ ಜೊತೆಗೆ ಮರಳನ್ನು ಮಿಕ್ಸ್ ಮಾಡಬೇಕು, ಹಾಗೆ ಗೊಬ್ಬರವನ್ನು ಮಿಕ್ಸ್ ಮಾಡಬೇಕು.
ಹೀಗೆ ಮಣ್ಣಿನ ಜೊತೆಗೆ ಮರಳು, ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದಂತಹ ಮಣ್ಣಿನಲ್ಲೇ ನಾವು ಈ ಮಲ್ಲಿಗೆ ಗಿಡಗಳನ್ನು ನೆಡಬೇಕು. ಅಂದರೆ ಅದನ್ನು ನಾವು ಮಿಕ್ಸ್ ಮಣ್ಣು ಅಂತ ಹೇಳ್ತೇವೆ. ಆ ರೀತಿಯಾದ ಮಣ್ಣಿನಲ್ಲೇ ನಾವು ಈ ಮಲ್ಲಿಗೆ ಗಿಡಗಳನ್ನು ನೆಡಬೇಕು. ನನಗೆ ತುಂಬ ಜನರು ಕೇಳ್ತಾ ಇದ್ದಾರೆ, ಗಿಡಗಳು ಮೇಲೆ ಬರ್ತಾ ಇಲ್ಲ, ಗಿಡಗಳ ಎಲೆಗಳು ಹಳದಿ ಆಗ್ತದೆ, ಹೂವು ಆಗ್ತಾ ಇಲ್ಲ, ಈ ರೀತಿಯಾದ ಸಮಸ್ಯೆ ಹೇಳ್ತಾ ಇರ್ತಾರೆ. ಹಾಗೆ ಗೊಬ್ಬರವನ್ನು ಹಾಕಿದ್ದೀರಾ ಕೇಳಿದರೆ ಹಾಕಿದ್ದೇನೆ ಹೇಳ್ತಾರೆ, ಹೂವಿಗಾಗಿ ಸ್ಪ್ರೇ ಹಾಕಿದ್ದೇನೆ ಅಂತ ಹೇಳ್ತಾರೆ. ಆದರೆ ಗಿಡ ಸರಿಯಾಗಿ ಬೆಳವಣಿಗೆ ಹೊಂದುತ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂದರೆ ಮಣ್ಣು ಅಂತ ಹೇಳ್ಬಹುದು. ನೀವು ಮಣ್ಣನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡೇ ಗಿಡವನ್ನು ನಟ್ಟಾಗ ಗಿಡಗಳು ಚೆನ್ನಾಗಿ ಬೆಳವಣಿಗೆ ಹೊಂದುತ್ತದೆ. ಒಂದು ವೇಳೆ ನೀವು ಮಲ್ಲಿಗೆ ಗಿಡವನ್ನು ಮಣ್ಣನ್ನು ಮಾತ್ರ ಹಾಕಿ ನಟ್ಟಾಗ ಸ್ವಲ್ಪ ದಿನಗಳಲ್ಲಿ ಮೇಲ್ಭಾಗದಲ್ಲಿ ಒಡೆದ ರೀತಿಯಲ್ಲಿ ಬರ್ತದೆ, ಅಂದರೆ ಕ್ರ್ಯಾಕ್ ಥರ ಬರ್ತದೆ. ಕ್ರಮೇಣ ಬೇರಿನ ಹತ್ತಿರ ಅದು ಅಂಟಂಟಾಗಿ ಬೇರಿನ ಬೆಳವಣಿಗೆಯನ್ನು ಕುಂಠಿತ ಮಾಡ್ತದೆ. ಆಗ ಗಿಡಗಳ ಬೆಳವಣಿಗೆ ಕುಂಠಿತ ಆಗ್ತದೆ. ಹಾಗಾಗಿ ನಾನು ಇವತ್ತು ಯಾವ ರೀತಿಯಲ್ಲಿ ಮಣ್ಣನ್ನು ರೆಡಿ ಮಾಡಿಕೊಳ್ಬೇಕು ಅನ್ನೋದರ ಬಗ್ಗೆ ಹೇಳ್ತಾ ಇದ್ದೇನೆ. ನೀವು ಮಲ್ಲಿಗೆ ಗಿಡವನ್ನು ಈಗ ನಡುವುದಾದರೆ ನೀವು ದಯವಿಟ್ಟು ಇದೇ ರೀತಿಯಾಗಿ ಮಣ್ಣನ್ನು ರೆಡಿ ಮಾಡಿಕೊಂಡೇ ನೀವು ಗಿಡವನ್ನು ನಡಿ. ಕೇವಲ ಮಣ್ಣಿನಲ್ಲಿ ಗಿಡವನ್ನು ನಡಲಿಕ್ಕೆ ಹೋಗಬೇಡಿ. ಇಲ್ಲಿ ನೀವು ನೋಡ್ತಾ ಇರುವುದು ಕೇವಲ ಮಣ್ಣು ನೋಡಿ. ಈ ಮಣ್ಣಿಗೆ ನಾನು ಈ ರೀತಿಯಾದ ಸಗಣಿ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಇದು ಒಣ ಸಗಣಿ ಗೊಬ್ಬರ, ಅಂದರೆ ಕೇವಲ ಹಟ್ಟಿ ಗೊಬ್ಬರ ಅಲ್ಲ, ಅದಕ್ಕೆ ಎಲೆ ಎಲ್ಲ ಮಿಕ್ಸ್ ಮಾಡಿರ್ತಾರೆ ನೋಡಿ. ಈ ರೀತಿಯಾಗಿ ನಾವು ಸಗಣಿ ಗೊಬ್ಬರವನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪ ಕಸ ಎಲ್ಲ ಇದ್ದರೆ ಅದನ್ನು ತೆಗೆದುಕೊಳ್ಬೇಕು. ನಾನು ಇಲ್ಲಿ ಮಣ್ಣಿಗಿಂತ ಸ್ವಲ್ಪ ಕಡಿಮೆ ಭಾಗದಷ್ಟು ಗೊಬ್ಬರವನ್ನು ಹಾಕಿದ್ದೇನೆ. ಇದರ ಬದಲು ನೀವು ಕಂಪೋಸ್ಟ್ ಗೊಬ್ಬರವನ್ನು ಹಾಕಬಹುದು, ಬೇರೆ ಯಾವುದೇ ಗೊಬ್ಬರವನ್ನು ಕೂಡ ಹಾಕಬಹುದು. ಈಗ ನಾನು ಇದಕ್ಕೆ ಸ್ವಲ್ಪ ಹೊಯ್ಗೆ ಅಥವಾ ಮರಳನ್ನು ಹಾಕ್ತಾ ಇದ್ದೇನೆ ನೋಡಿ. ಒಂದು ಮುಕ್ಕಾಲು ಬೌಲ್ನಷ್ಟು ಹಾಕಿದ್ದೇನೆ. ಇದರಲ್ಲೂ ಕೂಡ ಕಲ್ಲು ಇದ್ದರೆ ನೀವು ತೆಗೆದುಕೊಳ್ಬೇಕು. ಹಾಗೆ ನೀವು ಸುಡುಮಣ್ಣು ಮಾಡಿದ್ದಲ್ಲಿ ನೀವು ಅದನ್ನು ಸೇರಿಸಬಹುದು. ಸುಡುಮಣ್ಣು ಹಾಕಲೇಬೇಕು ಅಂತ ಇಲ್ಲ. ಮುಖ್ಯವಾಗಿ ಮರಳು ಮತ್ತು ಗೊಬ್ಬರವನ್ನು ನಾವು ಈ ಮಣ್ಣಿಗೆ ಸೇರಿಸಿಕೊಳ್ಬೇಕು. ಹಾಗೆಯೇ ನೆಲಗಡಲೆ ಹಿಂಡಿ ಅಥವಾ ಬೇವಿನ ಹಿಂಡಿ ಇದ್ದಲ್ಲಿ ಅದನ್ನು ಕೂಡ ನೀವು ಇದರಲ್ಲಿ ಹಾಕಬೇಕು. ಗಿಡವನ್ನು ನಡುವಾಗ ಬೇವಿನ ಹಿಂಡಿಯನ್ನು ಹಾಕಿದರೆ ತುಂಬ ಒಳ್ಳೆಯದು, ಯಾಕಂದರೆ ಬೇರಿನ ಹತ್ತಿರ ಬರುವಂತಹ ರೋಗಗಳನ್ನು ಇದು ನಿಯಂತ್ರಿಸುತ್ತದೆ. ನೋಡಿ, ಇದನ್ನು ನಾನು ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದ್ದೆ, ನೀವು ನೋಡಿರಬಹುದು. ಇಷ್ಟೇ ಹಾಕಿದರೆ ಸಾಕು, ಬೇವಿನ ಹಿಂಡಿಯನ್ನು ತುಂಬ ಏನು ಹಾಕಬೇಕಂತ ಇಲ್ಲ. ನೋಡಿ, ಇದನ್ನು ನಾನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇಲ್ಲಿ ಮರಳನ್ನು ಯಾವ ಪ್ರಮಾಣದಲ್ಲಿ ಹಾಕಬೇಕು ಅಂದರೆ, ಮಣ್ಣು ತುಂಬ ಅಂಟಾಗಿದ್ದರೆ ಸ್ವಲ್ಪ ಜಾಸ್ತಿ ಮರಳನ್ನು ಹಾಕಿಕೊಳ್ಬೇಕು. ಮಣ್ಣಿನಲ್ಲಿ ಅಂಟಿನ ಅಂಶ ಕಡಿಮೆ ಇದ್ದಲ್ಲಿ ನೀವು ಸ್ವಲ್ಪ ಮರಳನ್ನು ಹಾಕಿದರೆ ಆಯಿತು. ಆದರೆ ಮರಳನ್ನು ಹಾಕಲೇಬೇಕು, ನೀವು ಹಾಗೆ ಗಿಡವನ್ನು ನೆಡಬಾರ್ದು. ಈ ಗೊಬ್ಬರವನ್ನು ಕೂಡ ಹಾಗೆ, ನಿಮ್ಮ ಬಳಿ ತುಂಬ ಇದ್ದರೆ ನೀವು ತುಂಬ ಯೂಸ್ ಮಾಡಬಹುದು. ಗೊಬ್ಬರ ಇಲ್ಲ, ಸ್ವಲ್ಪ ಶಾರ್ಟೇಜ್ ಇದೆ ಅಂದಾಗ ನೀವು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೂ ಕೂಡ ಹಾಕಬಹುದು. ಹಾಗೆ ತುಂಬ ಜನರು ಕೋಕೋಪೀಟನ್ನು ಹಾಕ್ತಾರೆ. ಆದರೆ ನಮ್ಮ ಕಡೆ ತುಂಬ ಮಳೆ ಇರುವುದರಿಂದ ಕೋಕೋಪೀಟನ್ನು ನಾವು ಇದಕ್ಕೆ ಹಾಕಿ ನಟ್ಟಾಗ ಮಳೆಗಾಲದಲ್ಲಿ ನೀರನ್ನು ಅದು ಹಿಡಿದಿಟ್ಟುಕೊಂಡು ಬೇರು ಕೊಳೆಯುವಂತಹ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ಕೋಕೋಪೀಟನ್ನು ಯೂಸ್ ಮಾಡ್ತಾ ಇಲ್ಲ. ತುಂಬ ಜನರು ಮಳೆಗಾಲದಲ್ಲಿ ಗಿಡ ಹಾಳಾಗಿದೆ ಅಂತ ಹೇಳ್ತಾರೆ, ಅದು ಕೋಕೋಪೀಟಿಂದ ಅಂತ ಹೇಳ್ಬಹುದು.
ಬೇಸಿಗೆಯಲ್ಲಿ ಕೋಕೋಪಿಟ್ ಹಾಕುವುದರಿಂದ ಸ್ವಲ್ಪ ಉಪಯೋಗ ಇದೆ, ಯಾಕಂದರೆ ನಾವು ಸ್ವಲ್ಪ ನೀರನ್ನು ಹಾಕಿದ್ರೂ ಕೂಡ ಅದು ಹಿಡಿದಿಟ್ಕೊಳ್ತದೆ. ಆದರೆ ಇಲ್ಲಿ ಮಳೆ ಜಾಸ್ತಿ ಆಗಿರುವುದರಿಂದ ಮಳೆ ನೀರನ್ನು ಮಣ್ಣಿನಲ್ಲಿರುವ ಕೋಕೋಪಿಟ್ ಹಿಡಿದಿಟ್ಟುಕೊಂಡು ಬೇರು ಅಲ್ಲೇ ಕೊಳೆಯಲು ಪ್ರಾರಂಭವಾಗ್ತದೆ. ಹಾಗಾಗಿ ನಾನು ಕೋಕೋಪಿಟನ್ನು ಮಣ್ಣು ಮಿಕ್ಸ್ ಮಾಡುವಾಗ ಹಾಕ್ತಾ ಇಲ್ಲ. ಹಾಗೆ ನೀವು ಪಾಟಲ್ಲಿ ನಡುವುದಾದರೆ ಮೊದಲಿಗೆ ನೀವು ಈ ಮಣ್ಣನ್ನು ಹಾಕಿಯೇ ನಡಬಾರ್ದು. ಮೊದಲಿಗೆ ನೀವು ಜಲ್ಲಿ ಕಲ್ಲಿನ ಒಂದು ಲೇಯರ್ ಹಾಕಬೇಕು, ನಂತರ ಮರಳನ್ನು ಒಂದು ಲೇಯರ್ ಆಗಿ ಹಾಕಿ ನಂತರ ಮಣ್ಣನ್ನು ಹಾಕಲು ಪ್ರಾರಂಭಿಸಬೇಕು. ಹಾಗೆ ಪಾಟ್ಗಳಿಗೆ ಸರಿಯಾಗಿ ಹೋಲ್ಗಳನ್ನು ಮಾಡಿರಲೇಬೇಕಾಗ್ತದೆ. ಮಳೆಗಾಲದಲ್ಲಿ ಹೆಚ್ಚಾದ ನೀರು ಅದರಿಂದ ಹೋಗಬೇಕು. ಹಾಗಾಗಿ ನಾವು ತುಂಬಾ ಹೋಲ್ಗಳನ್ನು ಮಾಡಿದರೆ ಒಳ್ಳೆಯದು. ಹಾಗೆಯೇ ನರ್ಸರಿಯಿಂದ ತಂದು ನಟ್ಟಂತಹ ಗಿಡವನ್ನು ನಾವು ಡೈರೆಕ್ಟ್ ಪ್ಲಾಸ್ಟಿಕ್ ಸಹಿತವಾಗಿ ಹಾಕಬಾರ್ದು. ಪ್ಲಾಸ್ಟಿಕ್ಕನ್ನು ತೆಗೆದು ನಂತರ ಪಾಟ್ನಲ್ಲಿ ಅಥವಾ ನೆಲದಲ್ಲಿ ನೆಡಬೇಕು. ಮಲ್ಲಿಗೆ ಗಿಡವನ್ನು ಪಾಟ್ನಲ್ಲಿ ಯಾವ ರೀತಿಯಲ್ಲಿ ನೆಡಬೇಕು ಅನ್ನೋದರ ಒಂದು ವಿಡಿಯೋವನ್ನು ಆಲ್ರೆಡಿ ಹಾಕಿದ್ದೇನೆ, ನೀವೆಲ್ಲರೂ ನೋಡಿರಬಹುದು. ಈಗ ನಾನು ಮಣ್ಣನ್ನು ಯಾವ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ನೆಡಬೇಕು ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನಾನು ಇದನ್ನು ಕೂಡ ಹೇಳ್ತಾ ಇದ್ದೇನೆ ನೋಡಿ. ಮಣ್ಣನ್ನು ಮಿಕ್ಸ್ ಮಾಡುವಾಗ ನಾವು ಬೇವಿನ ಹಿಂಡಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಂಡಿದ್ದೇವೆ. ಹಾಗೆ ಈ ರೀತಿಯಾಗಿ ಇಟ್ಟ ನಂತರವೂ ಕೂಡ ಸ್ವಲ್ಪ ಬೇವಿನ ಹಿಂಡಿಯನ್ನು ಹಾಕಿದಾಗ ಬೇರಿನಲ್ಲಿ ಏನಾದರೂ ಒಂದು ರೋಗ ಬರುವುದನ್ನು ಅದು ನಿಯಂತ್ರಿಸುತ್ತದೆ. ಹಾಗಾಗಿ ಇಲ್ಲಿಯೂ ಕೂಡ ನಾನು ಸ್ವಲ್ಪ ಬೇವಿನ ಹಿಂಡಿಯನ್ನು ಹಾಕ್ತಾ ಇದ್ದೇನೆ ನೋಡಿ. ಈ ಭಾಗದಲ್ಲೂ ಕೂಡ ಬೇವಿನ ಹಿಂಡಿಯನ್ನು ಹಾಕಬೇಕು. ನಂತರ ಪುನಃ ಮಣ್ಣನ್ನು ಹಾಕಿ ಇದನ್ನು ಕ್ಲೋಸ್ ಮಾಡಬೇಕು. ಈ ರೀತಿಯಾಗಿ ನಾವು ಮಲ್ಲಿಗೆ ಗಿಡವನ್ನು ನೆಡಬೇಕು. ಹಾಗೆ ನಾನು ಇಲ್ಲಿ ನೆಲಗಡಲೆ ಹಿಂಡಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಈ ರೀತಿಯಾಗಿ ಹರಳಿಂಡಿಯನ್ನು ಕೂಡ ನೀವು ಹಾಕಬಹುದು, ಆದರೆ ಸ್ವಲ್ಪ ಹಾಕಿದರೆ ಸಾಕು. ಯಾಕಂದರೆ ಇಲ್ಲಿ ಚಿಕ್ಕ ಗಿಡ ಇರುವುದರಿಂದ ನಾವು ತುಂಬ ಏನು ಹಾಕಬೇಕಂತ ಇಲ್ಲ. ತುಂಬ ಹಿಂಡಿಗಳನ್ನು ಹಾಕಿ ನಟ್ಟಾಗ ಗಿಡಗಳು ಅಲ್ಲೇ ಸಾಯುವಂತಹ ಚಾನ್ಸಸ್ ಇರ್ತದೆ, ಯಾಕಂದರೆ ಅದು ಪವರ್ ಜಾಸ್ತಿ ಆಗ್ತದೆ. ಚಿಕ್ಕ ಗಿಡ ಆಗಿರುವುದರಿಂದ ನಾವು ಜಾಗ್ರತೆಯಿಂದ ಸ್ವಲ್ಪವೇ ಹಿಂಡಿಗಳನ್ನು ಹಾಕಬೇಕು. ಹದಿನೈದು ದಿನಕ್ಕೊಮ್ಮೆ ಹಿಂಡಿ ಹಾಕುವಾಗಲೂ ಕೂಡ ತುಂಬ ಏನು ಹಾಕಬಾರ್ದು, ಸ್ವಲ್ಪವೇ ಹಾಕಬೇಕು. ನೀರು ಮಾಡಿ ಹಾಕಿದರೆ ಒಳ್ಳೆಯದು. ಹೀಗೆ ಪಾಟ್ನ ಮುಕ್ಕಾಲು ಭಾಗದಷ್ಟು ಮಾತ್ರ ಮಣ್ಣು ಬರುವಂತೆ ನಾವು ಗಿಡವನ್ನು ನೆಡಬೇಕು. ಈ ರೀತಿಯಾಗಿ ಮಲ್ಲಿಗೆ ಗಿಡವನ್ನು ನೆಡಬೇಕು. ಹಾಗೆ ಮಲ್ಲಿಗೆ ಗಿಡವನ್ನು ನೆಡುವಾಗ ಮಣ್ಣನ್ನು ನಾವು ಈ ರೀತಿಯಾಗಿ ಸೆಟ್ ಮಾಡಿಕೊಳ್ಬೇಕು. ಕೇವಲ ಮಣ್ಣು ಮಾತ್ರ ಹಾಕಿ ನಾವು ಗಿಡವನ್ನು ನೆಡಬಾರ್ದು. ಆ ರೀತಿಯಾಗಿ ಮಾಡಿದಾಗ ಮುಂದೆ ಅದು ತೊಂದರೆ ಆಗ್ತದೆ. ಮುಂದೆ ಆ ರೀತಿಯಾದ ತೊಂದರೆ ಬಂದಾಗ ಪುನಃ ಗಿಡವನ್ನು ರೀಪಾಟಿಂಗ್ ಮಾಡುವ ಒಂದು ಪರಿಸ್ಥಿತಿ ಬರ್ತದೆ, ಅಥವಾ ಗಿಡಗಳನ್ನೇ ಕಳೆದುಕೊಳ್ಳುವಂತಹ ಒಂದು ಪರಿಸ್ಥಿತಿ ಬರ್ತದೆ. ಹಾಗಾಗಿ ನಾನು ಇವತ್ತು ಈ ವಿಡಿಯೋವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನೀವು ಈಗ ಗಿಡವನ್ನು ನಡುವುದಾದರೆ ಇದೇ ರೀತಿಯಾಗಿ ಮಣ್ಣನ್ನು ರೆಡಿ ಮಾಡಿಕೊಂಡೇ ಗಿಡವನ್ನು ನಡಿ. ಕೇವಲ ಮಣ್ಣಿನಲ್ಲಿ ಗಿಡವನ್ನು ನಡಲಿಕ್ಕೆ ಹೋಗಬೇಡಿ. ಯಾರೆಲ್ಲ ಮಲ್ಲಿಗೆ ಗಿಡಗಳನ್ನು ನೆಡಬೇಕು ಅಂತ ಇದ್ದೀರಾ, ಯಾರೆಲ್ಲ ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಇದ್ದೀರಾ, ಎಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.